ಒಳ ಮೀಸಲಾತಿ ಹೋರಾಟಕ್ಕೆ ಜೈ ಮಾದಿಗ, ಜೈ ಮಾದಿಗ, ಜಾರಿಯಾಗಲಿ, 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 ಜಾರಿಯಾಗಲಿ.
ಜೈ ಜೈ ಮಾದಿಗ. ಬರ್ರಿ.
ಜಾಗೃತ ಇದು ಪ್ರತಿ ಜಿಲ್ಲೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನಮ್ಮ ಮಾದಿಗರ ತಾಳ್ಮೆ ಕಟ್ಟೆ ಒಡೆದಿದೆ. ನಿಮ್ಮ ಅನ್ಯಾಯವನ್ನ, ನಿಮ್ಮ ದೌರ್ಜನ್ಯವನ್ನ ಮೆಟ್ಟಿ ನಿಲ್ತಕ್ಕಂಥ ಜಾಗೃತ ಶಕ್ತಿ ನಮಗೆ ಬಂದಿದೆ.
ಪೊಲೀಸರು ಕ್ಲಿಯರ್ ಮಾಡ್ಬೇಕು. ಆ ಬೋಳಿ ಮಕ್ಕಳು ಪೊಲೀಸರು ಕ್ಲಿಯರ್ ಮಾಡ್ಕೊಂಡು ಹೋಗಿಲ್ಲ.
ಹೋಗ್ಲಿ, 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 ನಿಧಾನ ಬರ್ರಿ ನೀವು. ಏ ನೀ ನಿಧಾನ ಬರ ಮರ. ಆಸೆ ನಮಗಿಲ್ಲ, ಯಾವುದೇ ನಿಗಮದ ಆಸೆ ನಮಗಿಲ್ಲ. ನಮಗೆ ನನ್ನ ಸಮುದಾಯದ ಹಿತ ಮುಖ್ಯ, ನನ್ನ ಸಮುದಾಯದ ಮಕ್ಕಳ ಮುಖ್ಯ, ಹಿತ ಮುಖ್ಯ. ಸಮುದಾಯಕ್ಕೋಸ್ಕರ ನಾವು ಪ್ರಾಣ ಕೊಡಕ್ಕೆ ರೆಡಿ ಆಗಿದ್ದೀವಿ. ಇನ್ನು ನಡೆಯಲ್ಲ ಬಂಡಾಟ. ಸಮುದಾಯಕ್ಕೋಸ್ಕರ ಜೀವ ಕೊಡ್ಲಿಕ್ಕೆ ರೆಡಿ ಆಗ್ಲಿಕ್ಕೆ, ಜೀವ ಕೊಡ್ಲಿಕ್ಕೆ ನಾವೆಲ್ಲ ರೆಡಿ ಆಗಿದ್ದೇವೆ. ಇದು ಧಾರವಾಡದಲ್ಲಿ ನನ್ನ ಮಾದಿಗ ಸಮುದಾಯದ ಯುವಕರು ತೋರಿಸ್ತಕ್ಕಂಥ ಪ್ರೀತಿ.
ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ.
ಮಾದಿಗರೇನು ಕುರಿಗಳಲ್ಲ.
ಯಾರು ಇದರಲ್ಲಿ ಜೀವವನ್ನು ಕೊಟ್ಟಿದ್ದಾರೆ ಆ ನನ್ನ ಸಮುದಾಯದ ಒಬ್ಬ ಪ್ರತಿನಿಧಿ ಸರ್ಕಾರದ ಒಬ್ಬ ಅಧಿಕಾರಿಗಳಿಲ್ವೋ ಅಂತಕ್ಕಂಥ ನನ್ನ ಒಂದು ಪ್ರಶ್ನೆ. ಇರ್ತಕ್ಕಂಥದ್ದು ಈ ವೆಂಕಟಯ್ಯ ನನ್ನ ಸಹೋದರ ವಲಯ ಸಮುದಾಯದವರು, ಎಸ್ ಕಾಂತರಾಜು ಎಸ್ ಕಾಂತರಾಜು ನಮ್ಮ ಸಹೋದರ ಕುರುಬ ಸಮುದಾಯದವರು, ಡಿ ಎನ್ ನಾಯಕ್ ಇವರು ಲಮಾಣಿ ಸಹೋದರರು, ಆಮೇಲೆ ಡಿ ಬಿ ಎಸ್ ಹಿರೇಮಠ ಬೇಡ ಜಂಗಮ ಸಮುದಾಯದವರು, ಡಿ ಚಂದ್ರಶೇಖರಯ್ಯ ನನ್ನ ಸಹೋದರ ವಲಯ ಸಮುದಾಯದವರು. ನಮ್ಮ ಪ್ರಶ್ನೆ, ಬೀದಿಯಲ್ಲಿ ನಿಂತ್ಕೊಂಡು ಕಷ್ಟಪಡ್ತಕ್ಕಂಥವ್ರು, ಜೀವ ಕೊಟ್ಟಿರ್ತಕ್ಕಂಥವ್ರು ಒಳ ಮೀಸಲಾತಿಗೋಸ್ಕರ ನನ್ನ ಮಾದಿಗ ಸಮುದಾಯ. ಇದರಲ್ಲಿ ಸಲಹೆ ಸಮಿತಿಯಲ್ಲಿ ನಮ್ಮ ಮಾದಿಗರನ್ನು ಯಾಕೆ ಕಡೆಗಣಿಸಿರಂತಕ್ಕಂಥ ನಮ್ಮ ಸರ್ಕಾರಕ್ಕೆ ನಾವು ಪ್ರಶ್ನೆ. ದಯವಿಟ್ಟು ಇದಕ್ಕೆ ತಾವು ಉತ್ತರ ಕೊಡಬೇಕು, ನಮಗೆ ನ್ಯಾಯ ಕೊಡಬೇಕಂತಕ್ಕಂಥ ತಮ್ಮಲ್ಲಿ ಕೇಳ್ತೀವಿ.
ಈಗ ನೀವು ಕೇಳಿರ್ತಕ್ಕಂಥ ಪ್ರಶ್ನೆನ ನಾನು ಖಂಡಿತವಾಗ್ಲೂ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾಳೆ ಅಥವಾ ನಾಡ್ದು ಕಾಣ್ತೇನೆ. ಇಪ್ಪತ್ನಾಲ್ಕನೇ ತಾರೀಕಿನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದಾರೆ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಸರಿ ಇದೆ, ಅದ್ರಾಗೇನು ತಪ್ಪಿಲ್ಲ. ಖಂಡಿತವಾಗ್ಲೂ ಇದನ್ನ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದ್ದು, ಆಮೇಲೆ ನಮ್ಮ ಸಮುದಾಯ ಇರ್ತಕ್ಕಂಥ ಮುಖಂಡರುಗಳು ಎಲ್ಲ ಪಕ್ಷದಲ್ಲಿದ್ದಾರೆ, ಅವ್ರನ್ನ ನಿಯೋಗ ನಿಯೋಗನ ಕೂಡ ಕರ್ಕೊಂಡು ಹೋಗಿ ಮಾನ್ಯ ಮುಖ್ಯಮಂತ್ರಿಗೆ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತೀವಿ. ಒಂದು ಕಾಂಗ್ರೆಸ್ ಪಕ್ಷದ ಅಥವಾ ಸನ್ಮಾನ್ಯ ಮುಖ್ಯಮಂತ್ರಿಯವರ ರಾಹುಲ್ ಗಾಂಧಿಯವರ ಬದ್ಧತೆ ರಾಜಕಾರಣದಲ್ಲಿ ಬ್ರದರ್ ಹೇಳ್ದಂಗೆ ಇರ್ಬೋದು, ಕೆಲವು ಸಂದರ್ಭದಲ್ಲಿ ಏರಾಪೇರಿ ಆಗಿರ್ಬೋದು, ಅಥವಾ ಕೆಲವಾರು ಸಂದರ್ಭದಲ್ಲಿ ನಾವೇನು ನಿರೀಕ್ಷೆ ಇದೆ ಆ ನಿರೀಕ್ಷೆಗೆ ತಕ್ಕಂಗೆ ಸಮಯಕ್ಕೆ ತಕ್ಕಂಗೆ ಇದು ಜಾರಿ ಆಗಿಲ್ಲ ಅಂತಕ್ಕಂಥದ್ದು ನಂದು ನಿಮ್ಗೆ ಹೇಳಿರ್ತಕ್ಕಂಥ ಸಹಮತ ಇದೆ. ಆದರೆ ಬದ್ಧತೆ ಬಗ್ಗೆ ಅಥವಾ ನಮ್ಗಿರ್ತಕ್ಕಂಥ ಕಾಳಜಿ ಬಗ್ಗೆ ಅದ್ರ ಬಗ್ಗೆ ಚರ್ಚೆ, ಅದ್ರ ಬಗ್ಗೆ ನೀವು ಯಾವುದೇ ರೀತಿ ಅನುಮಾನ ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳಿ, ತಾವು ಈ ಪ್ರಶ್ನೆಯನ್ನ ಏನು ಮೂಲಭೂತ ಪ್ರಶ್ನೆನ ಹೇಳಿದ್ರಿ, ಇದು ಸರಿ ಇದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ನಾನು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಇದು ಹೇಳ್ತೀನಿ. ಆಮೇಲೆ ಇದ್ರ ಜೊತೆಗೆ ನಿಮಗೆ ಎಲ್ಲ ಯುವಕರು ಇಲ್ಲಿದ್ದೀರಿ, ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು. ಕಾನೂನುಬದ್ಧವಾಗಿ ಶಾಸನಬದ್ಧವಾಗಿ ಇದು ಕಡಾಖಂಡಿತವಾಗಿ ಸ್ವಲ್ಪ ಲೇಟ್ ಆಗಿದೆ, ಆದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದು ಅನುಷ್ಠಾನಕ್ಕೆ ಆಗೇ ಆಗತ್ತಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಸರ್, ಇನ್ನೊಂದು ಸರ್, ನಿಮಿಷ ನಿಮಿಷ ನಿಮಿಷ. ಮಾನ್ಯ ಸಿದ್ದರಾಮಯ್ಯನವರು ಸಾಮಾಜಿಕ ಬದ್ಧತೆ ಇದೆ. ನಾವು ನಮ್ಮ ಒಳ ಮೀಸಲಾತಿಯನ್ನ ಜಾರಿ ಮಾಡತಕ್ಕಂಥ ಹೋರಾಟ ಮಾಡಿದಾಗ ಎರಡು ತಿಂಗಳು ಸಮಯಾವಕಾಶ ತಗೊಂಡ್ರಿ ಸರ್ಕಾರ. ಅದ್ರ ಜೊತೆಗೆ ನಮ್ಮದೇ ಬೇಡಿಕೆ ಏನಿತ್ತು, ಒಳ ಮೀಸಲಾತಿ ಜಾರಿ ಆಗೋ ತನಕ ಯಾವುದೇ ನೇಮಕಾತಿ ಮಾಡಬಾರ್ದು, ಬಡ್ತಿ ಕೊಡಬಾರ್ದು, ಬ್ಯಾಕ್ಲಾಗ್ ಹುದ್ದೆ ತುಂಬರ್ತಕ್ಕಂಥ ಬೇಡಿಕೆ ಇದೆ. ಹಾಗಾಗಿ ಸರ್ಕಾರ ಸಿದ್ದರಾಮಯ್ಯನವರು ನೇಮಕಾತಿಯನ್ನು ರದ್ದುಪಡಿಸಿದ್ದಾರೆ, ಬ್ಯಾಕ್ಲಾಗ್ ಹುದ್ದೆಗಳನ್ನು ತಡೆ ಹಿಡಿದಿದ್ದಾರೆ. ಆದರೆ ಬಡ್ತಿ ವಿಷಯದಲ್ಲಿ ಈಗಲೂ ಸಹ ಬಡ್ತಿಗಳನ್ನು ಕೊಡ್ತಾ ಇದ್ದಾರೆ ಒಂದು. ಆಮೇಲೆ ಕಳೆದ ಬಾಬು ಜಗಜ್ಜೀವನರಾಮ್ ಜಯಂತಿ ಸಂದರ್ಭದಲ್ಲಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಸಂದರ್ಭದಲ್ಲಿ ನಮ್ಮ ಎಚ್ ಆಂಜನೇಯ ಸಾಹೇಬರು ಉದ್ದೇಶಿಸಿ ಆ ಕಾರ್ಯಕ್ರಮ ಹೇಳಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿ ಜಾರಿ ಆಗೋ ತನಕ ನಾವು ಬಡ್ತಿಯನ್ನು ಕೊಡಂಗಿಲ್ಲ ಅಂತಕ್ಕಂಥದ್ದನ್ನ ಸಿ ಎಂ ಮುಖ್ಯಮಂತ್ರಿ ಹೇಳಿದ್ರು ಸಹ ಅಪ್ ಟಿಲ್ ಡೇಟ್ ಇಲ್ಲಿವರೆಗೆ ಆದ್ರೂ ಸಹ ಬಿಡ್ತಾರೆ. ದಯವಿಟ್ಟು ಅದನ್ನು ತಡಿಬೇಕಂತ ನಮ್ಮ ಮನವಿ.
ಇಲ್ಲ, ಖಂಡಿತವಾಗ್ಲು ನಾನು ಇಪ್ಪತ್ನಾಲ್ಕನೇ ತಾರೀಕು ಆಂಜನೇಯರು ಕೂಡ ಕರ್ಕೊಂಡು ಹೋಗಿ ನಾವು ಇದ್ರ ಬಗ್ಗೆ ಸರ್ಕಾರಕ್ಕೆ ಗಮನ ತರೋದ್ರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಿಮ್ಮ ಪರವಾಗಿ ಗಟ್ಟಿಯಾದಂಥ ಧ್ವನಿ ಎತ್ತಿ ಮಾತನಾಡ್ತೀನಿ ಅಂತ ಈ ಸಂದರ್ಭ ಹೇಳ್ತೀನಿ.
Thank you sir. Jai Madiga, Jai Madiga! ಜಾರಿಯಾಗಲಿ, ಜಾರಿಯಾಗಲಿ.
ನಾನ್ ಫೋಟೋ ನಿನ್ನ ಫೋಟೋ ನಾ ಕಾಣ್ಬೇಕು, ನೀ ಕಾಣ್ಬೇಕು. ಅಲ್ಲಿ ನೋಡು, ಒಬ್ರಾದ್ರ ನಿಡೆ ಅಂತಾರೆ, ಉತ್ತರ ನಿಂತಾರೆ ಎಲ್ಲಾರು.